ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ರಮಣ ಸ್ವಾಮಿ ಗೋವಿಂದ.
ಅನಂತಪುರ ಜಿಲ್ಲೆ ಅನಂತಪುರ ಹೈವೇಯಲ್ಲಿ ಇದ್ದೀವಿ. ಇನ್ನೂ 2ರಿಂದ 3 ಗಂಟೆ ಆಗ್ಬೋದು ನಾವು ತಿರುಪತಿ ತಲುಪಲಿಕ್ಕೆ.
ಈಗ ಟೈಮ್ ಎಷ್ಟಾಗೈತಿ?
ಹೆಚ್ಚು ಕಡಿಮೆ ಟೈಮ್ ಈಗ 12:40 ಆಗಿದೆ. 12 ಗಂಟೆ 40 ನಿಮಿಷ.
ನಮ್ಮ ಡ್ರೈವರ್ ಸಾಹೇಬ್ರು ಇಲ್ಲಿ ಚಾ ಕುಡಿಯತ್ತಾರು. ಸಿದ್ದು, ಒಂದು ಹಾಯ್ ಮಾಡ್ರಿ. ರಾತ್ರಿ ಈಗ ಟೈಮ್ ಎಷ್ಟಾಗೈತೆ ನೋಡ್ರಿ ಸರ್?
12 ಗಂಟೆ 40 ನಿಮಿಷ.
12:30 ಆಗೈತಿ ಟೈಮ್ ಈಗ. ಸೊ ಈಗ ಅನಂತಪುರದಿಂದ ಈಗ ಇಲ್ಲಿ ಬಾಜು ಒಂದು ರೋಡ್ ಬರ್ತೈತಿ, ರೋಡ್ನಾಗ ಹೋಗ್ತೀವಿ.
ಆರಂಭ ಆಯ್ತು.
ಸೊ ಯಾವ್ರಿ ಇದು?
ಮುದುಗುಬ್ಬ.
ಟೈಮ್ ಎಷ್ಟಾಗೈತೆ ನೋಡ್ರಿ. ಸೊ ನಮ್ಮ ಡ್ರೈವರ್ ಸಾಹೇಬ್ರು ಇಲ್ಲಿ ಅದಾರ. ನಮ್ಮ ಡ್ರೈವರ್ ಸಾಹೇಬ್ರು ಒಂದ್ ಜರ ಹಾಯ್ ಅಂದ್ಬಿಡ್ರಿ ಸಿದ್ದು.
ಹಾಯ್.
ನಮ್ಮ SPL sir ಅದಾರ. ಸರ್, ಹಾಯ್ ಮಾಡ್ರಿ.
ಹಾಯ್.
ಇಲ್ಲೊಬ್ರು ಅಜ್ಜಾರ್ ಇನ್ನ ಅಂಗಡಿ ತೆಗ್ದಾರ, ಅಜ್ಜಾರ್ ಅಂಗಡಿ ಚಾ ಕುಡಿಯತ್ತೀವಿ. ನಮ್ಮ ಗುರುಗಳು ಹೆಸ್ರು ಅದಾರ. ನಮ್ಮ ಗೌಡ್ರು, ಗೌಡ್ರು ಹಾಯ್ ಮಾಡ್ರಿ. ಸರ್ ಫುಲ್ ನಿದ್ದೆ ಮಾಡತ್ತಾರ. ಸಲ ಹಾಯ್ ಮಾಡ್ರಿ.
ನಮಸ್ತೆ.
ಎಸ್. ಈಗ ಹೇಳಂಗಿಲ್ರಿ ಈಗ.
ಇಲ್ಲ, ಗುಡಿ ಒಳಗೆ ಅಷ್ಟೇ ಫೋನ್ ಅಲಾವ್ ಇಲ್ಲ.
ಸೊ ಈಗ ನಾವು ಬೆಳ್ಳಂ ಬೆಳಗ್ಗೆ ತಿರುಪತಿಗೆ ಬಂದೀವಿ.
ಹೌದು, ಕೈಯಾಕಲಾರ ತೊಕೋತಿ.
ಸೊ ಈಗ ಶ್ರೀವಾರಿ ಮೆಟ್ಟಲ್ ಕಡೆ ಹೊಂಟೀವಿ. ಶ್ರೀವಾರಿ ಮೆಟ್ಟಲ್ ಕಡೆ ಹೊಂಟೀವಿ. ನಮ್ಮ ಬಳಗೆಲ್ಲ ಹಿಂದೆ ಬರಾಕತೈತಿ. ಸೊ ಎಲ್ಲರಿಗೆ ಶುಭ ಮುಂಜಾನೆಯ ಶುಭಾಶಯಗಳನ್ನು ತಿಳಿಸುತ್ತಾ ಈಗ ತಿರುಪತಿಗೆ ಬಂದು ಇಳಿದು ಸಮಯ ಎಷ್ಟಾಗೈತೆ ನೋಡ್ರಿ?
7 ಗಂಟೆ.
7 ಗಂಟೆ, ಸರಿಯಾಗಿ 7 ಗಂಟೆ. ಸೊ 7 ಗಂಟೆಗೆ ಈಗ ಶ್ರೀವಾರಿ ಮೆಟ್ಟಲ್ ಕಡೆ ಹೊಂಟೀವಿ. ಸೊ ಶ್ರೀವಾರಿ ಮೆಟ್ಟಲ್ದಿಂದ ಮೇಲೆ ಅಲ್ಲಿ ತಿರುಪತಿ ಕಾಣ್ತೈತ್ಲ, ಅಲ್ಲಿ ತಿರುಪತಿ ತಿರುಮಲಕ್ಕೆ ಹೋಗಿ ಮುಟ್ಬೇಕು. ಹೆಂಗಿರ್ತಂತ ನೋಡೋಣ.
ಅಂದ್ರೆ ಅವ್ರು ಇರ್ತಾರ, ಅವ್ರು ಬಿಟ್ಬಿಟ್ಟು ಬಿಟ್ಬಿಟ್ಟು ಮುಂದೆಯಿಂದ ಮುಂದೆಯಿಂದ ಆಗ್ಬೇಡ್ರಿ ಅಂತಾರ ಅವ್ರು.
ಸೊ ನಾವು ಈಗ ಶ್ರೀವಾರಿ ಮೆಟ್ಟಲುಗಳನ್ನ ಹತ್ತಿ ಹೊಂಟೀವಿ. ಸೊ ನಮ್ಮ ಜೊತೆ ಗೌಡ್ರು ಅದಾರ. ಶ್ರೀವಾರಿ ಮೆಟ್ಟಲುಗಳನ್ನ
ವೆಂಕಟರಮಣ ಗೋವಿಂದ ಗೋವಿಂದ.
ಜೋರಾಗಿರ ಅಂದ್ರೆ ಎಲ್ಲರೂ ಅನ್ನುವಂಗೆ.
ಮೊಳಕಾಲ ಸೇವೆ.
ನಮ್ಮ ಗುರುಗಳು, ನನ್ನ ಪ್ರೀತಿಯ ಗುರುಗಳು, ನನ್ನ ಮಾರ್ಗದರ್ಶಕರು, ನಮ್ಮ ಸೀನಿಯರ್, ನನ್ನ ವೃತ್ತಿ ಮಾರ್ಗದರ್ಶಕರು,
ಕರ್ಬಣ್ಣದಲ್ಲಿರುವ ಖ್ಯಾತ ನ್ಯಾಯವಾದಿಗಳು,
ಕರ್ಬಂಟ್ನಾಳ್ ಜಿಲ್ಲಾ ಖ್ಯಾತ ನ್ಯಾಯವಾದಿಗಳು. ಅದಕ್ಕೆ ಅವರು ಸಿಕ್ಕಿಂದ
85 ಕಿಲೋ ವೇಟ್ ಇರುವವರು.
ನನಗೆ ಭಾಳ ಖುಷಿ ಆಗ್ಯದ.
92. ಕಡಿಮೆ 6
ಸೊ ಅದಕ್ಕೆ ಗೌಡ್ರ ಈ
ಸರ್, ನಾನು ಅಲ್ಲಿ ಹೋಗಿಲ್ಲ.
ಹಾಯ್ ಮಾಡ್ರಿ.
ಅವ್ರಿಗೆ ದಾರಿ ಕೊಡ್ರಿ ವೆಂಕಟೇಶ್ವರಗ.
ಕಡೆಗೂ ನಮ್ಮ ಬಾಗೇವಾಡಿ ಒಳಗ ಸಿಕ್ತು, ಇಲ್ಲೇ ಕೂತಾರ. ಭಾಳ ದೂರ ಹೋಗಿ ಮುಟ್ಟ್ಯಾರ ಮಾಡಿದ್ದೆ ನಾ, ಏನೋ ಮುಟ್ಟೇ ಇಲ್ಲ.
ಆದ್ರೂ ಮುಡ್ತಿದ್ದೀರಿ.
ಅದ್ರ ಇಲ್ಲ,
ನಿಮಗೆಲ್ಲ ತಾಪ ಅಂತೇಳಿ
ನಾ ಏನ್ ಎದಿ ಹೊಡಿತಿದ್ದೆ, ನಾ ಏನ್ ಎದಿ ಹೊಡೆದಿದ್ದಿಲ್ಲ.
ಸಲಾಗಿ ಅದಿ ಹೊಡೆದಿರ.
ನಾ ಜಿಕ್ಕೋ ಜಿಕ್ಕೋತ್ ಹೋಗವ, ನಾ ವಿಡಿಯೋ ಪಡಿಯೋ ಮಾಡ್ಕೋತ ಬರೋದಿನ ಅಂತೇಳಿ ಇವ್ರ ಲೇಟ್ ಆಗೈತೆ ಅಟ್ಟೆ. ಈಗಾದ್ರೂ ಜಿದ್ದು ಕಟ್ಟಿ ನಾಲ್ಕು ಸ್ಟೆಪ್ ಬಂದು ಜಿಕ್ಕೋ ಜಿಕ್ಕೋತ್ ಹಾಕಿನಿ. ಇಲ್ಲ ಶರ್ತ.
ಬೇಕಾದಂಗ್ ಜಿಗಿದ್ ಹೋಲಿ, ನಮ್ಕಿಂತ ಮುಂದೆ ಹೋದ್ರೆ ಅಂದ್ರೆ ಮಾಡ್ರಿ.
ಹಾ. ಜದ್ದ ಇರ್ಲ ನಮಗ ಇವತ್ತ ಏನು ತಿರುಪತಿಗೆ ಬಂದೀವಲ್ಲ, ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತದ?
ಏನು ಅನ್ಸಕತ್ತಿಲ್ಲ.
ಈ 2000 ಪ್ಯಾಂಟುಣಿಗೆ ಹಬ್ಬಿ ಬಂದೇವಿ.
ಇವತ್ತು ಕೈಕಾಲು ಬ್ಯಾನ್ ಆಗತ್ತ, ರಾತ್ರಿ ನಿದ್ದೆ ಆಗಿಲ್ಲ.
ಈ 2000 ಪ್ಯಾಂಟುಣಿಗೆ ಹಬ್ಬಿ ಬಂದಿದ್ದ ನಿಮ್ಗೆ ಹೆಂಗೆ ಅನ್ಸಾಕತ್ತದ?
ಅನುಭವ ಏನು ಅನ್ನಿಸ್ತು ಸರ್? ನಾವಂತರೂ ಕುದುರೆಗತ್ಲೆ ಅದೇವಿ, ಕುದುರೆಗತ್ಲೆ ಜಿಗದ್ ಬಂದೇವಿ.
ಜಿಕ್ಕೋ ಜಿಕ್ಕೋತ್ ಬಂದ್ಬಿಟ್ಟೇವಿ.
ಆದ್ರೆ ಗೌಡ್ರದು ಮತ್ತು ನಮ್ಮ ದೇವಣಗಾವಿ ವಕೀಲರದು ಏನ ಆನಿ ಯೋಗ, ಆಮಿ ಯೋಗ ಆಗ್ಯದ.
ಜರ ಸಣ್ಣಗೆ ಬರತ್ತ. ಆಮೆ ಯೋಗ ಆಗ್ಯದ.
ಆಮೆ ಯೋಗದಲ್ಲಿ ಬರ್ತಾ ಇದ್ದಾರೆ ಅವರು. ಆದ್ರೆ ನೀವು ಮೊಲದ ವೇಗದಲ್ಲಿ ಬಂದು ಇಲ್ಲಿ ಮನ್ಕೋಬೇಡ್ರಿ.
ಏ, ಇಲ್ರಿ.
ನೀವು ಮುಂದ್ ಜಿಗಿರಿ ಅಂತ ನಮ್ಮ ಅಭಿಪ್ರಾಯ ಸರ್.
ಇಲ್ಲ ಇಲ್ಲ, ನಾನು ನಿಮಗೇನ ಮೊದಲು ಜಿಕ್ಕೋತ ಹೊಕ್ಕೇನಿ, ಜಿಂಕಿ ವೇಗ ಐತಿ ನಂದು.
ಜಿಂಕಿಗಳ ದರ್ಶನ ಅದು ಸರ್ ನಿಮ್ಗೆ. ಸರ್, ಜಿಂಕಿಗಳ ದರ್ಶನ ಅದು.
ಏ, ಜಿಂಕಿ ಒಳಗೆ ಫೋಟೋ ಹೊಡೆದನ್ರಿ ಇದ್ರಾಗ. ಇದು ರೀಲ್ ತುಂಬಿದ್ರಿ, ಹೊಸ ರೀಲ್ ಹಾಕ್ಸಂಬ್ರಿ ಈಗ. ಸರ್, ಇಲ್ಲಿ ಏನೋ ಕಲ್ ಮೇಲೆ ಕಲ್ಲಿಟ್ಟಾರ, ಇದ್ರದ್ದು ಏನು ಒಂದು ಸ್ವಲ್ಪ ವಿಸ್ತಾರ ಮಾಡಿ ಹೇಳ್ರಿ.
ಇವರೆಲ್ಲ ಅಪಾರ್ಥಗಳಲ್ಲಿ ಅನರ್ಥ ತಿಳ್ಕೊಳಕತ್ತಾರ. ಅದ್ರ ಬಗ್ಗೆ ದಯವಿಟ್ಟು ತಲೆಗೊಡಬೇಡಿ.
ಅದೇನು ನಾವು ಹಾಂ.
ನಾ ಹೇಳ್ತಾ ಇರೋದೇನು, ನನ್ನ ವಿಚಾರಗಳಲ್ಲಿ ಕೆಲವೊಬ್ರು ಏನ್ ಮಾಡ್ತಾ ಇದಾರೆ ಅಂತಂದ್ರೆ ತಮ್ಮ ತಮ್ಮ ಆಸೆ ಏನು ತಮ್ಮ ಉದ್ದೇಶವನ್ನ ಈಡೇರಿಸ್ಕೋಸ್ಕೊಳ್ಳೋ ಸಲುವಾಗಿ ಅಥವಾ ತಮ್ದೇನಾದರೂ ಕೆಲಸ, ಪ್ರಾಮಾಣಿಕವಾಗಿರ್ತಕ್ಕಂಥ ಕೆಲಸ ಅಥವಾ ಏನೋ ಒಂದು ಅವ್ರ ಮನಸ್ಸಿನಲ್ಲಿ ಇಟ್ಕೊಂಡಿರ್ತಕ್ಕಂಥ ಭಾವನೆಗಳು ಈಡೇರ್ಲಿ ಅಂತ ತಿಳ್ಕೊಂಡು ಈ ಪ್ರಕಾರ ಕಲ್ಲ ಮೇಲೆ ಕಲ್ಲುಗಳನ್ನ ಇಟ್ಟು ತಾವೇನಪ್ಪಾ ಅಂತಂದ್ರ ಈ ತಿರುಪತಿ ತಿಮ್ಮಪ್ಪನ ಮೇಲೆ ಹರಕೆ ಹೊತ್ತು ಹೋಗ್ತಾರೆ.
ಅವು ಅರ್ಬಿ ಹಾಕಿಟ್ರಿ ಹೇಳ್ರಿ ಹಂಗ.
ಹ್ಮ್.
ಹರಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಒಂದು ವರ್ಷದೊಳಗಡೆ ಏನಾದರೂ ಈ ಹರಕೆ ಈಡೇರಿದ್ರೆ ಆ ಹರಕೆಯನ್ನ ಬಂದು ನೆಕ್ಸ್ಟ್ ಟೈಮು ಅದನ್ನು ಇಡೀ ಹೋಗ್ತಾರೆ, ಆ ಕಲ್ಲನ್ನ ಇಡೀ ಹೋಗ್ತಾರೆ.
ಹ್ಮ್. ಹ್ಮ್.
ಸೊ ಇದು ಒಂದು ಅವರ ಭಾವನೆಯಲ್ಲಿ ಇರ್ತಕ್ಕಂಥ ನಂಬಿಕೆ, ಅವರಿಗೆ ಇರ್ತಕ್ಕಂಥ ಒಂದು ಭಾವನೆಗಳ ಪ್ರತೀಕ ಈ ಒಂದು ಕಲ್ ಮೇಲೆ
ಅವು ಅರ್ಬಿ ಅರ್ಬಿ ಕಟ್ಟಿದ್ಯಲ್ಲಪ್ಪ.
ಇರ್ರಿ ಇರ್ರಿ.
ಕಲ್ಲಿಟ್ಟಿರ್ತಕ್ಕಂಥ ನಿದರ್ಶನವನ್ನ ನಾವು ಇವತ್ತಿನ ದಿವಸ ಇಲ್ಲಿ ಕಾಣ್ತಾ ಇದ್ದೀವಿ ಬಂಧುಗಳು. ನಮಸ್ಕಾರ.
ಅವನ್ನ ಎಲ್ಲಿ ಬಿಟ್ಟು ಬಂದ್ರಿ ಗೌಡ್ರ?
ನಾ ಎಲ್ಲಿ ತಿರುಪತಿ ಗುಡ್ಡ ನಡಗ್ತಾ ಅದು ಮಾಡಿದೇನ್ರಿಪ್ಪ. ನಡಿಗೆ ಹೋಗ್ಯದ ಬಿಡು. ಅದೇನದ ಹುಲಿ ಯಾರು? ಸಾವಕಾಶ ಒತ್ತಿರಿ, ಮತ್ ಮುಂದ್ ಹೋಗಿಂದ ಒತ್ತುದು ಭಾಳ ಅದ. ಸಾವಕಾಶ ಒತ್ತಿರಿ, ಯಾಕಂದ್ರೆ ಕೈಯಿಂದ ಒತ್ತಿದ್ರೆ ಸುಖ ಆಗೋದಿಲ್ಲ ಗೌಡ್ರಿಗೆ.
ನಾಲ್ಕು ದಿನ ಎಲ್ಲ ಮಧ್ಯವರ್ತಿಗಳೇ.
ಬರೇ ಹೋಯ್ ಬಂದ್ಯಾ? ಅವ್ರಿಗೆ ಕೊಟ್ಟಿದ್ದೇನೆ, ನಾ ಕುಡಿಯುವುದಿಲ್ಲ.
15, 15, 1 5.
ಇನ್ನೂ 550 ಮೆಟ್ಟಲುಗಳು ಉಳ್ದಾವ. ಸೊ 550 ಮೆಟ್ಟಲುಗಳ ಮುಗಿದ ತಕ್ಷಣ ನಮ್ಮದು ಶ್ರೀವಾರಿ ಮೆಟ್ಟಲುಗಳನ್ನ ಹತ್ತೋದು ಕಂಪ್ಲೀಟ್ ಆಗ್ತದೆ. ಸತತವಾಗಿ 9 ಕಿಲೋಮೀಟರ್ 3700 ಶ್ರೀವಾರಿ ಮೆಟ್ಟಲುಗಳನ್ನ ಹತ್ತಿ ಕೊನೆಗೂ ಅಂತಿಮ ಹಂತಕ್ಕೆ ಬಂದೇವಿ. ಸೊ ಇನ್ನು ಮುಂದೆ ನಮ್ಮದು ತಿರುಮಲದೊಳಗೆ ಹೋಗಿಂದ ಏನೇನು ಮಾಡ್ತೀವಿ ಅನ್ನೋದನ್ನ ತಿಳಿಸ್ತೇನೆ.
ಮೊಳಕಾಲ ಪಟ್ಟಿ ಕೆತ್ತೇವ್ರಿ ಗೌಡ್ರ. ಪಟ್ಟಿ ಯಾಕೆ ಉಳ್ದಾವ? ಏನು ಉಳ್ದಾವ ಈಗ? ಶ್ರೀಮದ್ ರಮಣ ಗೋವಿಂದ ಗೋವಿಂದ.
ಹ್ಞೂ ಅಂದ್ರ ಹುಬ್ಬಳ್ಳಿಂದ ತರ್ತೇನೆ ಹೂವ, ಉಡ್ತೇನಂದ್ರ ಫೋನ್ ಪೇ ಮಾಡಾವ. ಗುರುಗಳ.
ನಾವು ನಡ್ಕೋತ ಹೋಗ್ಬೇಕತ್ತಲ್ಲ ಈಗ. ಸಂಗ ಸಂಗಪ್ಪ.
ಡೈಜೆಷನ್ ಆಗ್ತದ್ರಿ. ಗೋವಿಂದ ಗೋವಿಂದ
ಗೋವಿಂದ.
ಇಲ್ಲ, ಎಲ್ಲಾರು ಕೊಡಿ.
ಹಾ ಹಾ ಹಚ್ಕೊಡ್ ಹಚ್ಕೊಡ್.
अच्छा लगा.
ಇಲ್ಲ, ಇವ್ರಿಗೆ ಕೊಡ್ಬೇಕು. ಈ ಕಡೆ ನೋಡೋದು.
इधर से लगा, इधर से लगा, नीचे से. आधा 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 नहीं लगाना. हाँ, अच्छा, करेक्ट।
ए, अच्छा लगा ना?
ए, नहीं तो जा.
ಒಂದು ತಲೆಯಿಂದ ಖುದ್ದಾಗುತ್ತಕ್ಕ ಅವ್ನು ಬಿಡುದಿಲ್ಲ.
ಗೋವಿಂದ ಗೋವಿಂದ. ಗೋವಿಂದ ಗೋವಿಂದ.
ಈಗ ನಾವು ತಿರುಪತಿ ಎಲ್ಲ ಟ್ರಿಪ್ ಮುಗಿಸ್ಕೊಂಡು ಈ SV complex shopping ಕಾಂಪ್ಲೆಕ್ಸ್ದಲ್ಲಿ ನಮ್ಮ ಎಲ್ಲ ಐಟಮ್ಸ್ಗಳನ್ನ ತಗೊಂಡು ಈಗ ಇಲ್ಲಿ ಒಂದು ಕಡೆ ಕೂತಿದ್ದೀವಿ. ಈಗ ಅನ್ನ ಪ್ರಸಾದಕ್ಕೆ ಹೋಗಿ ಊಟ ಮಾಡಿಕೊಂಡು ರೂಮಿಗೆ ಹೋಗಿ ಮಲ್ಕೊಂಡು ನಾಳೆ ನಮ್ಮ ಪ್ರಯಾಣವನ್ನು ಕಂಟಿನ್ಯೂ ಮಾಡ್ತೀವಿ. ಸೊ ಅಲ್ಲಿ ತನಕ ಬಾಯ್. ಗೋವಿಂದ ಅನ್ರಿ ಎಲ್ಲರೂ, ಗೋವಿಂದ.